ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 98. ಲೇಖಕರು ಕೈಸರ್ ಜಹಾ. ಆರ್ಯನ್ ಕಾವ್ಯಾಳೊಂದಿಗೆ ಹೇಗೋ ಎಲ್ಲರ ಜೀವನ ಸರಿ ಹೋಗುತ್ತಾ ಇದೆ. ನಮ್ಮ ಅಶ್ವಿನಿಗೆ ಒಂದು ಒಳ್ಳೆಯ ಹುಡುಗ ಸಿಕ್ಕಿದರೆ ಸಾಕು ಎಂದಾಗ ಅಶ್ವಿನಿ ಹೇಳಿದ್ದ ಹುಡುಗನ ಬಗ್ಗೆ ಆರ್ಯನ್ನೊಂದಿಗೆ ಹೇಳಲ ಎಂದು ಯೋಚಿಸಿದರು. ಅವನ ಬಗ್ಗೆ ಏನೂ ತಿಳಿದಿಲ್ಲ, ಈಗಲೇ ಬೇಡ ಎಂದು ಸುಮ್ಮನಾಗಿ ಸಿಗುತ್ತಾನೆ ಬಿಡಿ ಆರ್ಯನ್. ನಮ್ಮ ಅಶ್ವಿನಿ ತುಂಬ ಒಳ್ಳೆಯ ಹುಡುಗಿ, ಅವಳ ವಯಸ್ಸು ಹಾಗೆ ಒಂದು ಸಲ ತಪ್ಪು ಮಾಡುವ ಹಾಗೆ ಮಾಡಿತ್ತು, ಆದರೆ ಈಗ ತುಂಬ ಬುದ್ಧಿವಂತೆ ಆಗಿಬಿಟ್ಟಿದ್ದಾಳೆ, ಬರೀ ಓದುವ ಕಡೆ ಗಮನ ಇದೆ ಎಂದಾಗ ಹಾಗೇ ಇರಲಿ ಕಾವ್ಯ, ಚೆನ್ನಾಗಿ ಓದಿ ಏನಾದರೂ ಅವಳದೇ ಕನಸುಗಳು ಇದ್ದರೆ ಈಡೇರಿಸಿಕೊಳ್ಳಲಿ ಎಂದಾಗ ಬಗ್ಗಿ ಕೆನ್ನೆಗೆ ಮುತ್ತು ನೀಡಿ ನನ್ನ ಒಳ್ಳೆಯ ಗಂಡ ಎಂದಾಗ ಪಕ್ಕ ಸರಿದು ಆಕೆಯನ್ನು ತನ್ನ ತೋಳಿನ ಮೇಲೆ ಮಲಗಲು ಹೇಳಿದವನು ಆಕೆಯನ್ನು ನೋಡುತ್ತಾ, ನೀವ್ಯಾಕೆ ಇಷ್ಟೊಂದು ಒಳ್ಳೆಯವರು ಕಾವ್ಯ, ನಿಮಗೆ ಕೋಪ ಸಿಟ್ಟು ಬೇಸರ ಏನೂ ಆಗೋದೇ ಇಲ್ಲವಾ ಎಂದು ಕೇಳಿದಾಗ ನಸುನಕ್ಕ ಅವಳು, ಆಗಿತ್ತಲ್ಲ ಒಂದೆರಡು ಸಲ. ಮೊದಲು ಮದುವೆಯಾಗಿ ಬಂದಾಗ ನೀವು ಸಿಟ್ಟಾಗಿ ಇದ್ದು ಏನೇನೋ ಹೇಳುತ್ತಿದ್ದಿರಲ್ಲ, ಆವಾಗ ಬೇಜಾರಾಗ್ತಾ ಇತ್ತು. ಮತ್ತೆ ಅದು ನಿಮಗೂ ಅಚಾನಕ್ಕಾದ ಮದುವೆ ಅಲ್ವಾ, ಸಮಯ ಬೇಕಾಗುತ್ತೆ ಅಂತ ಅರ್ಥ ಮಾಡಿಕೊಂಡು ಸುಮ್ಮನೆ ಇದ್ದೆ ಅಷ್ಟೆ. ಅದು ಬಿಟ್ಟರೆ ನೀವು ಎಲ್ಲರ ಮುಂದೆ ನಾವಿನ್ನೂ ಸಂಸಾರ ಶುರು ಮಾಡಿಲ್ಲ ಅಂತ ಹೇಳಿದ್ರಿ ನೋಡಿ, ಆಗ ಸ್ವಲ್ಪ ಕೋಪ ಬೇಜಾರು ಎಲ್ಲವೂ ಆಗಿತ್ತು. ಯಾಕೆಂದರೆ ನಿಮಗೆ ನನ್ನ ಮೇಲೆ ಪ್ರೀತಿ ಮೂಡಿದೆ ಅಂತ ಗೊತ್ತಿತ್ತು, ಅದನ್ನು ಹೇಗೆ ವ್ಯಕ್ತಪಡಿಸೋದು ಅನ್ನೋದು ನಿಮಗೆ ಗೊತ್ತಿರಲಿಲ್ಲ, ಅದಕ್ಕೆ ಸ್ವಲ್ಪ ಸಿಟ್ಟು ಬೇಜಾರು ಅನ್ನೋ ತರಹ ಇದ್ದೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅತ್ತೆ ಮಾವ ಆಗಲಿ ಅಶ್ವಿನಿ ಆಗಲಿ ಯಾರು ನನ್ನ ಮೇಲೆ ಅಧಿಕಾರ ದರ್ಪ ತೋರಿಸಿಲ್ಲ. ಮೊದಮೊದಲು ಸ್ವಲ್ಪ ಬೇಸರ ತೋರಿಸುತ್ತಾ ಇದ್ದರು, ಅದು ಬಿಟ್ಟರೆ ಸಮಯ ಕಳೆಯುತ್ತಾ ಎಲ್ಲ ಅವರಾಗಿಯೇ ಸರಿ ಹೋದರು. ಮಾವನ ಬಗ್ಗೆ ಅಂತೂ ನಾನು ಏನು ಹೇಳುವ ಹಾಗೆಯೇ ಇಲ್ಲ, ಅಷ್ಟೊಂದು ಒಳ್ಳೆಯವರು ಅವರು. ಹಾಗಿದ್ದ ಮೇಲೆ ಸುಮ್ಮನೆ ನನಗೆ ಯಾಕೆ ಬೇಸರ ಬೇಜಾರಾಗುತ್ತೆ ಆರ್ಯನ್ ಎಂದಾಗ, I am sorry ಕಾವ್ಯ ಎಂದು ಆಕೆಯ ಕೈಗೆ ಹೂಮುತ್ತನ್ನು ನೀಡಿ ಹೇಳಿದಾಗ, ಈಗ ಇದೆಲ್ಲ ನಮ್ಮಿಬ್ಬರ ಮಧ್ಯೆ ಬೇಕಾ ಆರ್ಯನ್, ಏನೋ ನೀವು ಕೇಳಿದ್ರಲ್ಲ ಅಂತ ಹೇಳಿದೆ ಅಷ್ಟೇ ಎಂದಾಗ, ಆದರೂ ಸಾರಿ, ನಾನು ನಿನ್ನ ಮನಸ್ಸನ್ನು ಯಾವತ್ತೂ ನೋಯಿಸುವುದಿಲ್ಲ ಎಂದಾಗ, ಸಾಕು ಮಾತಾಡಿದ್ದು, ಮಲಗಿ ಈಗ ಎನ್ನುವಳು. ಆರ್ಯನ್ ಕಣ್ಣಿನಲ್ಲಿ ಆಸೆ ಹೊತ್ತು ಏನೂ ಇಲ್ವಾ ಎಂದಾಗ ಲೈಟ್ ಆಫ್ ಮಾಡಿದವಳು ಅವನನ್ನು ತಾನಾಗಿಯೇ ಬಳಸಿಕೊಳ್ಳುವಳು. ಅಂದು ಮಧ್ಯಾಹ್ನ ಕಾಲೇಜಿನಿಂದ ಹೊರಟ ಅಶ್ವಿನಿ ಆಕೆಯ ಗೆಳತಿ ಇಲ್ಲದಿದ್ದ ಕಾರಣ ಒಬ್ಬಳೇ ಬಸ್ ಸ್ಟಾಪ್ ಬಳಿ ಕಾಯುತ್ತಿದ್ದಾಗ ಅದೇ ಹುಡುಗ ಆಕೆಯ ಮುಂದೆ ಬಂದು ನಿಲ್ಲುವನು. ಅವನನ್ನು ನೋಡದ ಹಾಗೆ ಇದ್ದಾಗ ಇಷ್ಟು ದಿನ ಸುಮ್ಮನಿದ್ದ ಹುಡುಗ ಕಾರಿನಿಂದ ಇಳಿದವನು ಆಕೆಯ ಕೈ ಹಿಡಿದು ಎಳೆದುಕೊಂಡವನು ಕಾರಿನ ಡೋರ್ ತೆಗೆದು ಕೂರಿಸಿದಾಗ ನಡೆದ ಅಚಾನಕ್ ಘಟನೆಗೆ ಅಶ್ವಿನಿ ಹೆದರಿ ಹೋಗುವಳು. ಪ್ಲೀಸ್ ನನ್ನ ಹೋಗುವುದಕ್ಕೆ ಬಿಡಿ. ಕಾರ್ ಡೋರ್ ಓಪನ್ ಮಾಡಲು ಹೋದಾಗ, ನೋಡು ಭಯಪಡಬೇಡ, ನಿನ್ನ ಜೊತೆ ನನಗೆ ಮಾತನಾಡಬೇಕು, ಅದಕ್ಕೆ ಹೀಗೆ ಕರೆದುಕೊಂಡು ಬಂದಿದ್ದು, ಕೂಲ್ ಎಂದಾಗ ಹೀಗೆ ಹೇಳ್ದೆ ಕೇಳದೆ ಕೈ ಹಿಡ್ಕೊಂಡು ಬಂದರೆ ಭಯ ಆಗದೆ ಇನ್ನೇನಾಗುತ್ತೆ ಎನ್ನುವಳು. ಓಕೆ ಸಾರಿ, ನಾನು ಹಾಗೆ ಮಾಡಬಾರದಿತ್ತು, ಸಾರಿ ಸಾರಿ, ಈಗ ಸುಮ್ಮನೆ ಕುಳಿತುಕೋ, ಇಲ್ಲಿ ಮಾತನಾಡಿದರೆ ಸರಿ ಹೋಗುವುದಿಲ್ಲ, ಅದಕ್ಕೆ ಬೇರೆ ಕಡೆ ಕರೆದುಕೊಂಡು ಹೋಗ್ತಾ ಇದ್ದೀನಿ, ಆರಾಮವಾಗಿ ಕೂಲಾಗಿರು ಎಂದು ಕಾರನ್ನು ಸ್ಟಾರ್ಟ್ ಮಾಡುವನು. ಕಾರಿನಲ್ಲಿ ಕುಳಿತ ಅಶ್ವಿನಿ ನನ್ನ ಮನೆಯವರು ಯಾರಾದರೂ ಈ ರೀತಿ ನೋಡಿದರೆ ಏನಂತ ತಿಳಿದುಕೊಳ್ಳಲ್ಲ ಎಂದು ಯೋಚಿಸಿಕೊಂಡು ಕುಳಿತಾಗ ಆ ಹುಡುಗ thanks ಎನ್ನುವನು. ಯಾಕೆ ಎಂಬಂತೆ ಅವನ ಕಡೆ ನೋಡಿದಾಗ ಆಕೆಯ ಪ್ರಶ್ನೆ ಅರ್ಥ ಮಾಡಿಕೊಂಡಂತೆ ನನ್ನನ್ನು ನಂಬಿ ಬಂದಿದ್ದಕ್ಕೆ ಎನ್ನುವನು. ಆಗ ಅಶ್ವಿನಿಯು ನಾನೇನು ನಿಮ್ಮನ್ನು ನಂಬಿ ಬಂದಿರೋದಲ್ಲ ಎಂದು ಹೇಳಿದಾಗ, ಇವತ್ತು ಬಂದಿದ್ದೀರಾ ಅಷ್ಟು ಸಾಕು, ಆಮೇಲೆ ನಂಬಿಕೆ ಜೊತೆನೇ ನೀವಾಗಿ ನೀವು ನನ್ನ ಜೊತೆ ಬರ್ತೀನಿ ಅಂತ ಹೇಳ್ತೀರಾ ಎಂದು ಹೇಳಿದಾಗ ಏನೂ ಹೇಳದೆ ಸುಮ್ಮನೆ ಕೂರುವಳು. ಮೈಸೂರಿನಿಂದ ಸುಮಾರು ದೂರ ಬಂದಾಗ ಮೊದಲು ಚಿರಾಗ್ ಜೊತೆ ಈ ರೀತಿ ಬಂದಿದ್ದನ್ನು ನೆನಪಿಸಿಕೊಂಡು ಗಾಬರಿಯಾದವಳು ಬೆವರುತ್ತಾ ಇವನು ಸಹ ಹಾಗೆ ನನ್ನ ಜೊತೆ ಬಿಹೇವ್ ಮಾಡಿದರೆ ಎಂದು ಹೆದರಿಕೊಂಡು, ನೋಡಿ ನಿಮ್ಮ ಕೈ ಮುಗಿಯುತ್ತೇನೆ, ನನ್ನನ್ನು ವಾಪಸ್ ಕರೆದುಕೊಂಡು ಹೋಗಿ ಪ್ಲೀಸ್ ಎಂದಾಗ ಬೆವರಿದವಳನ್ನು ನೋಡಿದವನು, ಕೂಲ್, ಇಲ್ಲಿಯೇ ಮುಂದೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಕರೆದುಕೊಂಡು ಹೋಗುತ್ತಾ ಇರೋದು, ಭಯಪಡಬೇಡಿ ಪ್ಲೀಸ್ ಎನ್ನುವನು. ಏನೂ ಹೇಳದೆ ಹೊರಗೆ ನೋಡುತ್ತಾ ಇರುವಳು. ದೇವಸ್ಥಾನದ ಮುಂದೆ ತನ್ನ ಕಾರ್ ನಿಲ್ಲಿಸಿದವನು ಆಕೆ ಕೂತಿದ್ದ ಕಡೆ ಬಂದು ತಾನಾಗಿಯೇ ಬಾಗಿಲು ತೆಗೆದವನು ಇಳಿಯಲು ಹೇಳಿದಾಗ ಕೆಳಗೆ ಇಳಿದವಳು ಸುತ್ತಲೂ ಒಂದು ಸಲ ನೋಡುವಳು. ದೇವಸ್ಥಾನದ ಮೇನ್ ಡೋರಿನಿಂದ ಒಂದೆರಡು ಕಿಲೋಮೀಟರ್ ಒಳಗಿತ್ತು. ಹಾಗಾಗಿ ಸುತ್ತಲೂ ಕಾಡು ಇರುವುದು, ಮಧ್ಯದಲ್ಲಿ ದೇವಸ್ಥಾನ. ಅದನ್ನು ನೋಡಿದವಳ ಮನಸ್ಸಿಗೆ ಒಂದು ರೀತಿ ಸಮಾಧಾನ ಎನ್ನಿಸುವುದು. ಆದರೂ ಅಲ್ಲಿ ಜನರೇ ಇಲ್ಲ, ಯಾವುದೋ ಒಂದು ಫ್ಯಾಮಿಲಿ ಇತ್ತು. ಹಾಗೆ ಜನ ಇಲ್ಲದೆ ಇದ್ದಿದ್ದನ್ನು ನೋಡಿ ಅವನ ಕಡೆ ನೋಡಿದಾಗ, ಮತ್ತೆ ಹೇಳ್ತಾ ಇದ್ದೀನಿ, ಭಯ ಪಡಲೇಬೇಡಿ.
ಸಿಟಿಯಲ್ಲಿ ಎಲ್ಲೂ ಸರಿಯಾಗಿ ನಿಮ್ಮ ಜೊತೆ ಮಾತನಾಡುವುದಕ್ಕೆ ಆಗುವುದಿಲ್ಲ. ಇಲ್ಲಿ ಶಾಂತವಾದ ವಾತಾವರಣ ಇರುತ್ತೆ ಅಂತ ಕರೆದುಕೊಂಡು ಬಂದಿದ್ದು. ಬನ್ನಿ ಇಲ್ಲಿ ಎಂದು ದೇವಸ್ಥಾನದ ಹಿಂಭಾಗಕ್ಕೆ ಕರೆದುಕೊಂಡು ಹೋಗಿ, ಅಲ್ಲಿ ನೋಡಿ ಹಳ್ಳಿ ಕಾಣಿಸುತ್ತಿದೆಯಲ್ಲ, ಅದು ನಮ್ಮ ಅಜ್ಜಿಯ ಊರು. ಇಲ್ಲಿ ದಾರಿ ಹೋಗಿದೆ ನೋಡಿ, ಈ ಕಾಲುದಾರಿಯಿಂದ 2 ಕಿಲೋಮೀಟರ್ ಇದೆ ಅಷ್ಟೆ. ಅಲ್ಲಿ ಕಾಣಿಸುತ್ತಿದೆಯಲ್ಲ ದೊಡ್ಡ ಮನೆ, ಅದು ನಮ್ಮ ಅಜ್ಜಿ ಮನೆ ಎನ್ನುವನು. ಅಶ್ವಿನಿಗೆ ಪೂರ್ತಿಯಾಗಿ ಸಮಾಧಾನ ಅನ್ನಿಸದಿದ್ದರೂ ಸ್ವಲ್ಪ ನಿಟ್ಟುಸಿರು ಬಿಡುವಳು. ಅಲ್ಲಲ್ಲಿ ತೋಟದಲ್ಲಿ ಹೊಲಗದ್ದೆಯಲ್ಲಿ ಕೆಲಸ ಮಾಡುವ ಜನರಿದ್ದರು. ಹಾಗೇನಾದರೂ ಇವನು ನನ್ನ ಜೊತೆ ತಪ್ಪಾಗಿ ವರ್ತಿಸಿದರೆ, ತಾನು ಜೋರಾಗಿ ಕೂಗಿಕೊಂಡರೆ ಜನರಿಗೆ ಕೇಳಿಸುತ್ತೆ ಎಂದು ತನ್ನಲ್ಲಿಯೇ ಯೋಚಿಸಿಕೊಳ್ಳುವಳು. ಯೋಚನೆಯಲ್ಲಿ ಮುಳುಗಿದ್ದವಳ ಕಂಡು ಆಕೆಯ ಮುಂದೆ ಚಿಟಕಿ ಹೊಡೆದು, ಬನ್ನಿ ಹೊರಗಿನಿಂದಾನೇ ಕೈ ಮುಗಿದು ಬರೋಣ. ಅರ್ಚಕರು ನಮ್ಮ ಅಜ್ಜಿಯ ಊರಿನವರು, ಬೆಳಗ್ಗೆ ಪೂಜೆ ಮುಗಿಸಿ ಬೀಗ ಹಾಕಿಕೊಂಡು ಹೋಗುತ್ತಾರೆ ಎಂದು ಹೇಳುವನು. ಹೊರಗಿನಿಂದಲೇ ಕೈ ಮುಗಿದು ಸೈಡಿಗೆ ಬಂದು ನಿಂತಾಗ, ಬನ್ನಿ ನೀವು ಆ ಕಂಬಕ್ಕೆ ಒರಗಿ ಕುಳಿತುಕೊಳ್ಳಿ, ನಾನು ಈ ಕಂಬಕ್ಕೆ ಒರಗಿ ಕುಳಿತುಕೊಳ್ಳುತ್ತೇನೆ ಎಂದು ಹೇಳಿ ಎದುರು ಬದುರು ಇಬ್ಬರು ಕೂರುವರು. ತಾನಾಗಿಯೇ ಮಾತನ್ನು ಆರಂಭಿಸಿದವನು, ನನ್ನ ಹೆಸರು ಅಭಿರಾಮ್ ಅಂತ. ಮನೆಯಲ್ಲಿ ಎಲ್ಲರೂ ನನ್ನನ್ನು ಅಭಿ ಅಂತ ಕರೆಯುತ್ತಾರೆ. ಅಜ್ಜಿ ಅಂದರೆ ನಮ್ಮ ಅಮ್ಮನ ತಾಯಿ, ನನ್ನನ್ನು ರಾಮ್ ಅಂತ ಕರೆಯುತ್ತಾರೆ. ಈಗ 3 ತಿಂಗಳ ಹಿಂದೆ ಅಮೇರಿಕಾದಿಂದ ಬಂದಿರೋದು. ಇಂಜಿನಿಯರಿಂಗ್ ಮುಗಿಸಿದ್ದೇನೆ. ಫ್ಯಾಮಿಲಿ ಎಲ್ಲವೂ ಮೈಸೂರಿನಲ್ಲಿಯೇ ಇರೋದು. ಈಗ 2 ತಿಂಗಳ ಹಿಂದಷ್ಟೇ ನನ್ನದೇ ಸಾಫ್ಟ್ವೇರ್ ಕಂಪನಿ ಓಪನ್ ಮಾಡಿದ್ದೇನೆ. ಆಗರ್ಭ ಶ್ರೀಮಂತರು ಏನಲ್ಲ, ಒಂದು ಒಳ್ಳೆ ಸ್ಥಿತಿಯಲ್ಲಿ ಇದ್ದೇವೆ. ಮನೆಯಲ್ಲಿ ಅಪ್ಪ ಇಲ್ಲ, ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಇದ್ದಾರೆ. ಚಿಕ್ಕಪ್ಪನಿಗೆ ಸ್ವಲ್ಪ ಲಾಸ್ ಆಗಿ ಈಗ ನಮ್ಮ ಜೊತೆನೇ ಇದ್ದಾರೆ. ನನ್ನ ಕಂಪನಿಯಲ್ಲಿ ಸಹಾಯ ಮಾಡಿಕೊಂಡು ಇದ್ದಾರೆ. ಇನ್ನು ಅಮ್ಮ ಮನೆಯಲ್ಲಿಯೇ ಇರೋದು. ಅಪ್ಪ ನಾನು ಚಿಕ್ಕವನಿದ್ದಾಗಲೇ ತೀರಿಕೊಂಡು ಬಿಟ್ಟರು. ನನ್ನನ್ನು ಓದಿಸಿದ್ದು ನಮ್ಮ ಚಿಕ್ಕಪ್ಪ. ಅದಕ್ಕೆ ಅವರ ಮೇಲೆ ನನಗೆ ಜಾಸ್ತಿ ಅಭಿಮಾನ, ಪ್ರೀತಿ. ಅಮ್ಮನಿಗೆ ನಾನು ಒಬ್ಬನೇ ಮಗ, ಸ್ವಂತ ಅಕ್ಕ ತಂಗಿಯರೂ ಇಲ್ಲ. ಆದರೆ ಚಿಕ್ಕಪ್ಪನ ಮಕ್ಕಳು ಸ್ವಂತ ಅಕ್ಕ ತಂಗಿಯರಿಗಿಂತ ಹೆಚ್ಚು. ಇದಿಷ್ಟು ನನ್ನ ಬಗ್ಗೆ ವಿವರಣೆ ಎಂದು ಹೇಳಿದಾಗ ಎಲ್ಲವನ್ನು ಕೇಳಿಸಿಕೊಂಡವಳು, ಈಗ ನಾನು ನನ್ನ ಬಗ್ಗೆ ಹೇಳಬೇಕಾ? ಅಷ್ಟಕ್ಕೂ ನೀವು ಇದೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ದೀರಾ? ನಾನು ನಿಮಗೆ ನನ್ನ ಬಗ್ಗೆ ಯಾಕೆ ಹೇಳಿಕೊಳ್ಳಬೇಕು ಎಂದು ಕೇಳಿದಾಗ, ನೇರವಾಗಿ ಹೇಳ್ತಾ ಇದ್ದೀನಿ, ಮೈಸೂರಿಗೆ ಬಂದ ಮೇಲೆ ನಿಮ್ಮನ್ನು ಫಸ್ಟ್ ನೋಡಿದ್ದು ಸೀರೆ ಅಂಗಡಿಯಲ್ಲಿ. ಬಹುಶಃ ನಿಮ್ಮ ತಾಯಿಯ ಜೊತೆ ಇದ್ರಿ ಅನ್ನಿಸುತ್ತೆ ಎಂದಾಗ ಸೀಮಾಳ ಮದುವೆಗೆ ಸೀರೆ ಕೊಳ್ಳಲು ಹೋಗಿದ್ದನ್ನು ನೆನಪಿಸಿಕೊಳ್ಳುವಳು. ಆವತ್ತೇ ನಿಮ್ಮನ್ನು ನೋಡಿದ್ದು. ನಾನು ಅಮ್ಮ ಮನೆಯಲ್ಲಿ ಪೂಜೆ ಇದ್ದ ಕಾರಣ ಸೀರೆ ಕೊಳ್ಳಲು ಬಂದಿದ್ದೆವು. ಆಗ ನಿಮ್ಮನ್ನು ನೋಡಿದ್ದು. ನಿಮ್ಮ ಈ ಸರಳ ಸೌಂದರ್ಯ ನನಗೆ ಮೊದಲ ನೋಟದಲ್ಲಿಯೇ ಹಿಡಿಸಿಬಿಟ್ಟಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.